Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಎಲ್ಲರಿಗೂ ಕನೆಕ್ಟ್ ಕೂಡ ಆಗಿರುತ್ತೆ. ತವರ ಮನೆ ಬಿಟ್ಟು ಬರೋದು ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಆದರೂ ಬರಲೇಬೇಕಾಗುತ್ತೆ. ಹಾಗಾಗಿ ನಾನು ನಿನ್ನೆ ಇಲ್ಲಿಗೆ ತಲುಪಿದೆ. ನೀವು ನಿನ್ನೆ ವ್ಲಾಗ್ ಯಾರೇನೂ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ನಿನ್ನೆ ಬಂದಾಗಿಂದ ನನಗೆ ನಮ್ಮ ಮನೆಯದೇ ಫುಲ್ ಇನ್ನೂ ಹ್ಯಾಂಗ್ ಓವರ್ಲಿದ್ದೀನಿ ನಾನು. ಇನ್ನೂ ಮನೇಲೇ ಇದ್ದೀನಿ ಏನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಹಾಗೆಯೇ ಸ್ವಲ್ಪ ಸ್ವಲ್ಪನೇ ಇವಾಗ ರಿಕವರ್ ಆಗ್ತಾ ಇದ್ದೀನಿ. ಅಂದರೆ ಇಲ್ಲಿ ಬಂದಿದ್ದೀನಲ್ಲ, ಇಲ್ಲಿಗೆ ಅಡ್ಜಸ್ಟ್ ಆಗಬೇಕಲ್ಲ, ಹಾಗಾಗಿ. ನಿನ್ನೆ ರಾತ್ರಿ ಎಲ್ಲ ಫುಲ್ ಅಳು ಅಳು ಬರೋ ಥರ ತಲೆ ಎಲ್ಲ ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟಿತ್ತು. ಆಮೇಲೆ ಮಲಗಿ ಬೆಳಗ್ಗೆಗೆ ಇವಾಗ ರಿಫ್ರೆಶ್ ಆಗಿದ್ದೀನಿ. ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನೆಲ್ಲ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬಂದು ಅಮ್ಮ ಕಡುಬು ಮಾಡಿದ್ದಾರೆ. ಆಮೇಲೆ ನಾನಿವತ್ತು ಸಾಂಬಾರು ಮಾಡಿದ್ದೀನಿ. ಏನು ಬೀನ್ಸು ಆಲೂಗಡ್ಡೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ಇಲ್ಲ ಅಂತೂ ಮಡಿಕೇರಿ ಸಿಕ್ಕಾಪಟ್ಟೆ ಮಳೆ ಗೈಸ್, ಆಮೇಲೆ ತೋರಿಸ್ತೀನಿ. ಮತ್ತು ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ನಾನು ಸ್ವಲ್ಪ ಸೆಲ್ಫೆಲ್ಲ ಕ್ಲೀನ್ ಮಾಡೋಕ್ಕಿದೆ, ಎಲ್ಲರದು ಬ್ರೇಕ್ಫಾಸ್ಟ್ ಮುಗಿಸಿ ಕ್ಲೀನ್ ಮಾಡೋಣ ಅಂತೇಳಿ. ಇವಾಗ ನಮ್ಮ ರೂಮ್ನೆಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಯಾವುದು ಬಟ್ಟೆಗಳು ಬೇಕು ಯಾವ್ದು ಬೇಡ ಅಂತೇಳ್ಬಿಟ್ಟು ಎಲ್ಲ ತೆಗೆದಿಡ್ತಾ ಇದ್ದೀನಿ. ಬ್ಯಾಡ್ದಿದ್ದನ್ನ ಈ ಚೀಲದೆಲ್ಲ ಹಾಕಿಟ್ಟಿದ್ದೀನಿ. ಅದನ್ನ ಇವಾಗ ಎಲ್ಲಿ ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡಬೇಕು. ಇವಾಗ ಬೇಕಾಗಿರೋದನ್ನೆಲ್ಲ ಫೋಲ್ಡ್ ಮಾಡಿ ಇಲ್ಲಿ ಇಟ್ಕೊತಿದ್ದೀನಿ. ಇದರಲ್ಲಿ ಇವಾಗ ನೋಡ್ತಾ ಇದ್ದೀನಿ ಯಾವ್ದು ಬೇಕು ಯಾವ್ದು ಬೇಡ ಅಂತ. ಇನ್ನೇನು ರೂಮ್ ಒಂದು ಕ್ಲೀನ್ ಮಾಡಬೇಕು, ಅದಾದಮೇಲೆ ಕಿಚನ್ ಒಂದು ಕ್ಲೀನ್ ಮಾಡಿ ಶ್ರೇಯಾಂಶಿಗೆ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟರೆ ಆಲ್ಮೋಸ್ಟ್ ಕೆಲಸ ಮುಗಿಯುತ್ತೆ. ಮತ್ತು ಓದ್ಕೊಂಡು ಕೂತ್ಕೊಳ್ಬೇಕು. ಮತ್ತು ವಾಶ್ ಮಾಡೋಕ್ಕೆ ಬಟ್ಟೆಗಳಿದೆ ಇಲ್ಲಿ ನೋಡಿ. ಇಲ್ಲಿ ಬಟ್ಟೆ ಒನ್ ಟ್ರಿಪ್ ತೊಳೆದಾಗಿದೆ, ಆಮೇಲೆ ಬಂದು ನೋಡಿದ್ರೆ ಮತ್ತೇನೂ ಬಟ್ಟೆಗಳಿದೆ. ಅದನ್ನ ಇವಾಗ ವಾಶ್ ಮಾಡಬೇಕು. ನಾನು ಬಟ್ಟೆ ಮಡ್ಚಿಡ್ತೀನಿ ಕಾಣೋ ಅಂದರೆ ದಿವ್ಯನೇ ತಿಂಡಿ ತಿನ್ನಿಸು ಅಂತೇಳಿ ನೋಡಿ ಹಠ ಮಾಡ್ತಿದ್ದಾನೆ. ಹಾಗಾಗಿ ಇವಾಗ ತಿಂಡಿ ತೊಗೊಂಡು ಬಂದಿದ್ದೀನಿ. ಇವಾಗ ತಿನ್ನೋಕ್ಕೆ ಒಂದು ಗಂಟೆ ಆಟ ಆಡಿಸ್ತಾನೆ, ಎಂತ ಮಾಡೋದಂತ ಗೊತ್ತಿಲ್ಲ. ಹಾಂ, ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಇವಾಗ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡೋಕ್ಕಿತ್ತು, ಅದೆಲ್ಲ ಕ್ಲೀನ್ ಮಾಡಿ ಶ್ರೇಯಾಂಶಿನ ಬ್ರೇಕ್ಫಾಸ್ಟ್ ಆಗಿತ್ತಲ್ಲ, ಹಾಗೆ ಒಂದು ಹಾಫ್ ಆನ್ ಅವರ್ ಆಯಿತು. ಹಾಗಾಗಿ ಅವನಿಗೆ ಬನಾನ ಮತ್ತು ಹಾಲನ್ನ ಮಿಕ್ಸ್ಚರ್ ಮಾಡಿಬಿಟ್ಟು ಹಾಗೆ ತಿನ್ಸೋಣ ಅಂತೇಳ್ಬಿಟ್ಟು ತಿನ್ಸೋಕೆ ಹೋಗ್ತಾಯಿದ್ದೀನಿ. ಅವ್ನು ನೋಡಿ ಅಲ್ಲಿ ಅವ್ನ ಗಾಡಿಲೇ ಆಟ ಆಡೋದ್ರಲ್ಲಿ ಬ್ಯುಸಿ ಅಂದರೆ ಬ್ಯುಸಿ. ಆ ಗಾಡಿ ಬಿಟ್ಟು ಕದಲುತ್ತಿಲ್ಲ ಆ ಕಡೆಗಿಂದ ಈ ಕಡೆಗೆ. ಗೈಸ್, ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಬಂದೋಳೆ ಸ್ವಲ್ಪ ಬಟ್ಟೆಗಳೆಲ್ಲ ಇದು ವಾಶ್ ಮಾಡಿ ಎಲ್ಲ ಇಟ್ಟಿದ್ದೀನಿ.
ಆಮೇಲೆ ನೋಡ್ಬೇಕಾದ್ರೆ ಮತ್ತೆ ಒಂದು ಅರ್ಧ ಬಕೆಟ್ ಇಷ್ಟು ಫುಲ್ಲು ಬಟ್ಟೆ ಇದೆ. ಹಾಗೆ ಈ ಬ್ಯಾಗ್, ಲಗೇಜ್ ಬ್ಯಾಗ್ ಒಂದು ವಾಶ್ ಮಾಡಬೇಕಾಗಿತ್ತು. ಹಾಗಾಗಿ ಇವಾಗ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಇನ್ನೂ ಹ್ಯಾಂಡ್ ಬ್ಯಾಗೆಲ್ಲ ವಾಶಿಗಿದೆ, ಬಟ್ ಸ್ಪೇಸ್ ಇಲ್ಲ, ಎಲ್ಲ ಫುಲ್ ಆಗಿಬಿಟ್ಟಿದೆ. ಮತ್ತು ಈ ಕಡೆ ಸೈಡ್ ಹಾಕೋದ್ರಿಂದ ಮತ್ತೆ ಮಳೇಲಿ ನೆಂದೋಗುತ್ತೆ, ಹಾಗಾಗಿ ಈ ಕಡೆ ಸೈಡೇ ಹಾಕಬೇಕು. ಇದೆಲ್ಲ ಆಲ್ಮೋಸ್ಟ್ ಫುಲ್ ಆಗಿಬಿಟ್ಟಿದೆ, ಗ್ಯಾಪ್ ಇಲ್ಲ, ಒಂದೊಂದು ವೈರ್ ಗ್ಯಾಪ್ ಇದೆ, ಅದಕ್ಕೆ ಇದು ಫಿಲ್ ಆಗುತ್ತೆ. ಹಾಗಾಗಿ ಇಷ್ಟು ಇವತ್ತಿಗೆ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಬಂದಿದ್ದೀನಿ. ಮಳೆ ನೋಡಿ, ನಮ್ಮ ತೋಟದಲ್ಲಂತೂ ಫುಲ್ ಗ್ರೀನರಿ ಆಗೋಗ್ಬಿಟ್ಟಿದೆ ಮಳೆಗೆ. ಫುಲ್ ಗಿಡ ಎಲ್ಲ ಬೆಳ್ಕೊಂಡು ಸ್ಪೇಸೇ ಇಲ್ಲ, ಹಂಗೋಗೋಗ್ಬಿಟ್ಟಿದೆ. ಒಂಥರ ಮಡಿಕೇರಿಯಲ್ಲಿ ವೆದರ್ ಚೆನ್ನಾಗಿ ಅನಿಸುತ್ತೆ, ಆದರೂ ಒಂದು ಸ್ವಲ್ಪ ಹಾಗೆ ಭಯ ಜಾಸ್ತಿ, ಭೂಕಂಪ ಆ ಥರ ಎಲ್ಲ ಆಗೋದು ಜಾಸ್ತಿ, ಅದೊಂದು ಸ್ವಲ್ಪ ಭಯ ಉಂಟು. ಬಟ್ ಅದರ್ವೈಸ್ ಚಂದ ವೆದರ್ ಇಲ್ಲಿ ಇರೋಕ್ಕೆ.
ಇವಾಗಷ್ಟೇ ಬಟ್ಟೆಗಳೇನಿತ್ತು ಅದೆಲ್ಲ ವಾಶ್ ಮಾಡ್ಕೊಂಬಂದೆ. ಶ್ರೇಯಾಂಶ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಕೊಟ್ಟಿದ್ದೆ ಅದು ಕರೆಕ್ಟಾಗಿ ಮಾಡಿದ್ದಿಲ್ಲ. ಹಾಗಾಗಿ ಇವಾಗ ಬನಾನಾ ಮತ್ತು ಹಾಲು ತುಪ್ಪ ಹಾಗೆ ಸ್ಮ್ಯಾಶ್ ಮಾಡಿ ಪಂಚಾಮೃತ ಥರ ಮಾಡಿಬಿಟ್ಟು ಅವನಿಗೆ ಕೊಡೋಣ ಅಂತೇಳ್ಬಿಟ್ಟು ಇವಾಗ ರೆಡಿ ಮಾಡ್ಕೊತಿದ್ದೆ. ಅವನು ಅದಕ್ಕೆ ಬೇಡ ಬೇಡ ಅಂತ ಹಠ ಮಾಡ್ತಾ ಇದ್ದ, ನಂಗೆ ಹೊಡಿತಾ ಇದ್ದಾನೆ ನೋಡಿ ಇಲ್ಲಿ.
ಏನು ಮಾಡ್ತೀರಾ ಶ್ರೇಯಾಂಶ್?
ಜೀಪ್ ಮಾಡ್ತಿರೋದು.
ಜೀಪ್ ಏನು ಮಾಡ್ತಾಯಿದ್ದೀರಾ ಗೈಸ್? ಈ ಜೀಪಿಗೆ ನಿನ್ನೆ ಬಂದಾಗಿಂದ ರೆಸ್ಟ್ ಇಲ್ಲ. ಇಲ್ಲಿ ನೋಡಿ, ಇದರಲ್ಲಿ ಏನೊಂದು ಸ್ಪೆಷಲ್ ಇದೆ ಅಂದರೆ, ಇದ್ರೊಳಗೆ ನೀರು ಹಾಕಿದ್ರೆ ಇಲ್ಲಿ ನಿಮಗೆ ಕಾಣಿಸ್ತಿದೆಯಾ ಅಂತ ಅನ್ಕೊತೀನಿ, ಹೊಗೆ ಥರ. ಆ ಥರ ಈ ಥರ ಹೊಗೆ ಫಾಗ್ ಬರುತ್ತೆ, ಓಕೆನಾ? ಅದಕ್ಕೆ ಅದನ್ನು ಬಾಂಬಲ್ಲ, ಫಾಗ್.
ಬಾಂಬು ಬರುತ್ತೆ ಇದ್ರಲ್ಲಿ. ಫಾಗಲ್ಲ, ಇದು ಬಾಂಬು. ಬಾಂಬು ಅಂದ್ರೆ
ಅದಕ್ಕೋಸ್ಕರ ಅದ್ರಲ್ಲಿ ನೀರು ತುಂಬಿಸೋದೇ ತುಂಬಿಸೋದ, ತುಂಬಿ ಕೆಳಗೆ ಚೆಲ್ದೋಗ್ತಿದೆ, ಆದರೂ ಬಿಡ್ತಿಲ್ಲ ಅದನ್ನ ಫಿಲ್ ಮಾಡೋದನ್ನ. ಇದರಲ್ಲೇ ಆಟ ಆಗಿಬಿಟ್ಟಿದೆ. ಇವಾಗ ಶ್ರೇಯಾಂಶ್ ಗುಡ್ ಬಾಯ್ ಥರ ಏನು ತಿಂತಾರೆ? ಏನು ತಿಂತೀರಾ ಶ್ರೇಯಾಂಶ್? ಏನಿದು?
ಮಟನ್.
ಏಯ್, ಏನಿದು?
ಬನಾನ.
ಬನಾನಾ. ಬನಾನಾ ಮತ್ತು ಬನಾನಾದ ಹಾಡು ಹೇಳಿ. ಚಿಕನ್ ಅದಲ್ಲ, ಚಿಕನ್ ಬನಾನಾ ಹೇಳಿ.
Banana. Chicken banana banana chicken banana chicken banana.
ಏ okay, ತಿನ್ನೋಣ ತಿನ್ನೋಣ.
ಹಾಂ ಹಾಂ.
ಓಕೆ, ನಾನು ಇದಕ್ಕೆ ಏನೂ ಹಾಕಿಲ್ಲ, ಇದು ಗೀ ಮತ್ತು ಹಾಲು ಬನಾನಾ ಮಾತ್ರ ಹಾಕ್ಕೊಂಡಿದ್ದೀನಿ.
ನಾನು ಚೂಡ ಬಂದಿಲ್ಲ.
ಯಾಕಂದರೆ ಸ್ವೀಟೆಲ್ಲ ಇದ್ದರೆ ಮಕ್ಕಳಿಗೆ ಹೊಟ್ಟೆ ಹುಳ ಎಲ್ಲ ಆಗುತ್ತೆ, ಹಾಗಾಗಿ ಸಕ್ಕರೆ ಏನೂ ಯೂಸ್ ಮಾಡಿಲ್ಲ ನಾನು. ಸನ್ನಿ ಬಿಡಿ ಬಿಡಿ ಬಿಡಿ, ಹಂಗೆಲ್ಲ ಮಾಡಬಾರ್ದು, ಬರೀ ಇದೇ ಆಯ್ತು ಒಂದು. ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕೂತಿದ್ದೀನಿ. ಕಡುಬು ಆ್ಯಕ್ಚುಲಿ ನಂಗೆ ಇಷ್ಟನೇ ಆಗಲ್ಲ, ಹಾಗಾಗಿ ಇವಾಗ ನಾನು ರೈಸು ಸಾಂಬಾರು ಹಾಗೆ ಮಾವಿನ ಹಣ್ಣಿನ ಸಾಂಬಾರಿಂದು ಬರೀ ಮಾವಿನಕಾಯ್ದು ವಾಟೆ ಮಾತ್ರ ತೊಗೊಂಡಿದ್ದೀನಿ, ಹಾಗೆ ಆನಿಯನ್ ತೊಗೊಂಡಿದ್ದೀನಿ. ಈ ಮಳೆಯಲ್ಲಿ ಈ ಥರ ಕುತ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಮಜವಾಗಿ ಅನಿಸುತ್ತೆ. ಹಾಗಾಗಿ ಇವತ್ತಿನ ಮಾರ್ನಿಂಗ್ ನನ್ನ ಬ್ರೇಕ್ಫಾಸ್ಟ್ ಇದು ಗೈಸ್. ಮತ್ತು ನಾನು ನಿಮಗೆ ಇನ್ನೇನು ತೋರಿಸ್ಬೇಕು, ಬ್ರೇಕ್ಫಾಸ್ಟ್ ಆದಮೇಲೆ ತೋರಿಸ್ತೇನೆ.
ಗೈಸ್, ನಾನು ಆವಾಗಲೇ ಹೇಳಿದೆ ನಿಮ್ಗೆ ಏನೋ ತೋರಿಸ್ತೀನಿ ಅಂತ, ಅದಿದೆ ಇಲ್ಲಿ ನೋಡಿ ಗಿಡಗಳು. ನಾನು ಹೋಗ್ಬೇಕಾದ್ರೆ ಇಲ್ಲಿ ಅಷ್ಟೊಂದು ಪಾಟ್ ಇದ್ದಿಲ್ಲ, ಅಮ್ಮ ಪಾಟೆಲ್ಲ ತಂದು ಇವಾಗ ತುಂಬ ಗಿಡ ನೆಟ್ಟಿದ್ದಾರೆ.
ದೊಡ್ಡದಾಗಿದೆ ಇದು.
ಹಾಂ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ.
ದೊಡ್ಡ ಚಿಕ್ಕದು
ಇಲ್ಲೂ ಅಷ್ಟೇ ಬೇರೆ ಬೇರೆ ಗಿಡ ಎಲ್ಲ ಎಕ್ಸ್ಚೇಂಜ್ ಮಾಡಿದ್ದಾರೆ.
ಗಾಯ್ಸ್,
ಮತ್ತು ಓ
ಇದು ಚಿಕ್ಕದು, ದೊಡ್ಡದು ಹಿಂಗೆ ಇದೆ.
ಹಾಂ ಹೌದಾ, ಇಲ್ಲಿ ನೋಡಿ ಒಂದೇ ಗಿಡ ಇದು, ನೀವು ಕೆಳಗೆ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, ಒಂದೇ ಗಿಡ, ಗಿಡದಲ್ಲಿ ಇದು ರೆಡ್ ಕಲರ್, ಇದು ಪಿಂಕ್ ಕಲರ್, ಗುಲಾಬಿ ಆಗದೆ. ಮತ್ತು ಇಲ್ಲಿ ಸಿಂಗಲ್ ಮೇಲೆ ಮಾತ್ರ ಪಾಟ್ ಇತ್ತು, ಅಮ್ಮ ಕೆಳಗೆಗೂ ಅರೇಂಜ್ ಮಾಡಿಟ್ಟಿದ್ದಾರೆ. ಚೆನ್ನಾಗಿ ಕಾಣ್ತಿದೆ ಅಲ್ಲ? ಓಕೆ, ಇವಾಗ ಮಾವಿನ ಹಣ್ಣಿತ್ತು ಮನೆಯಲ್ಲಿ, ಅಮ್ಮ ತೋಟದಿಂದ ತಂದಿದ್ದ ಅನ್ಕೊತೀನಿ. ಹಾಗಾಗಿ ಏನಾದ್ರು ತಿನ್ನೋಣ ತಿನ್ನೋಣ ಅಂತ ಸಿಕ್ಕಾಪಟ್ಟೆ ಅನಿಸ್ತುಂಟು ನನಗಂತೂ. ನನಗೂ ಶ್ರೇಯಾಂಶು ಕೇಳ್ತಿದ್ದಾನೆ ಏನಾದ್ರು ಕೊಡು ಏನಾದ್ರು ಕೊಡು ಅಂತ. ಹಾಗಾಗಿ ಮಾವಿನ ಹಣ್ಣು ಕಟ್ ಮಾಡ್ಕೊಂಡಿದ್ದೀವಿ, ಇಬ್ಬರು ತಿನ್ನೋಣ ಅಂತ. ಅಲ್ಲ ಶ್ರೇಯಾಂಶ್ ಇಲ್ಲೇ ಕೂತ್ಕೊಂಡಿದ್ದಾನೆ ಅವನು ನನ್ನ ಜೊತೆ, ನನ್ನ ಬ್ಯಾಕಲ್ಲೇ. ಇವಾಗ ನಾನು ಶ್ರೇಯಾಂಶ್ ಇಬ್ಬರು. ಸಿಕ್ಕಾಪಟ್ಟೆ ಗಾಳಿ ಗೈಸ್ ಇವಾಗಂತೂ. ಅಷ್ಟು ಗಾಳಿ ಮಳೆ ಅಂದರೆ ಗಾಳಿ ಮಳೆ, ಸಿಕ್ಕಾಪಟ್ಟೆ ಮಳೆ. ಇವಾಗ ಮಾವಿನ ಹಣ್ಣು ತಿನ್ನೋಣ ಅಂತ. ಹಾಗೆ ಒಂದು ಸೀಬೆಹಣ್ಣಿತ್ತು, ಅದು ಸಹ ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇದು ಮಧ್ಯಾಹ್ನ ಮೇಲೆ ತಿನ್ನೋಣ ಅಂತ. ಇದು ಅಮ್ಮ ತೋಟದಿಂದ ತಂದಿದೆ ಅನ್ಸುತ್ತೆ, ಇಷ್ಟು ದೊಡ್ಡದಿದೆ ಇದು. ಫಸ್ಟ್ ಚಿಕ್ಕದು, ದೊಡ್ಡದು ಚಿಕ್ಕದು ತಿನ್ನಿ ಹೇಗಿದೆ ಅಂತ ಹೇಳಿ ತಿಂದ್ಬಿಟ್ಟು ಇಲ್ಲಿಡ್ತೀನಿ.
ದೊಡ್ಡದಲ್ಲ, ಚಿಕ್ಕದು.
ಹಾಂ,
ಇದು ಬೇಡ, ಚಿಕ್ಕದು.
ಯಾಕೆ? ಹ್ಞೂ ಸಿಕ್ಕಾಪಟ್ಟೆ ಸ್ವೀಟ್ ಇದೆ ಅಲ್ಲ? ಹೆಂಗಿದೆ? ಸ್ವೀಟ್ ಆಗಿದೆ.
ನಾನು ಸ್ವೀಟ್ ಆಗಿದೆ.
ಗೈಸ್, ಮಳೆ ಹೆಂಗೆ ಬರ್ತಿದೆ ತಡೀರಿ. ಗೈಸ್, ನೀವು ಮಳೆ ನೋಡ್ತಿರ್ಬೋದು ಎಷ್ಟು ದೊಡ್ಡ ದೊಡ್ಡ ಹನಿ ಬೀಳ್ತಾ ಇದೆ ಅಂತ. ಈ ನೇಚರು ಸಖತ್ತಾಗಿ ಕಾಣುತ್ತೆ ಅಲ್ಲ, ಈ ಥರ ತೋಟಗಳ ಮಧ್ಯೆ ಮನೆ ಇರೋದು ಚೆನ್ನಾಗಿ ಅನ್ಸುತ್ತೆ. ಒಂದೊಂದ್ಸತಿ ಬೋರ್ ಅನಿಸುತ್ತೆ, ಒಂದೊಂದ್ಸತಿ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಾನು ಶ್ರೇಯಾಂಶ್ ಇಲ್ಲಿ ನೋಡಿ ಮಾವಿನ ಹಣ್ಣು ಹಿಡ್ಕೊಂಡು, ಇಲ್ಲಿ ಶ್ರೇಯಾಂಶ್ ಕೂತ್ಕೊಂಡಿದ್ದಾನೆ, ಇಲ್ಲಿ ನಾನು ಕೂತ್ಕೊಂಡು, ಇಬ್ಬರು ಕೂತ್ಕೊಂಡು ಮಾವಿನ ಹಣ್ಣು ತಿಂತ ಇಲ್ಲೇ ನೋಡ್ತಾ ಕೂತಿದ್ದೀವಿ. ಸಿಕ್ಕಾಪಟ್ಟೆ ಮಳೆ ಅಂದರೆ ಯಪ್ಪ ದೇವ, ಗಾಳಿ ಬರೋದಕ್ಕೆ ಭಯನೇ ಆಗ್ಬಿಡುತ್ತೆ ನನಗಂತೂ, ಅಷ್ಟು ಜೋರು ಗಾಳಿ. ನೀವು ಆಗಲೇ ಸೌಂಡ್ ಕೇಳ್ತಿರ್ಬೋದು ನಿಮಗೆ, ಬಾಗ್ಲು ಇದು ವಿಂಡೋ ಕ್ಲೋಸ್ ಆಗಿದ್ದು, ಅಷ್ಟು ಜೋರು ಮಳೆ ಗಾಳಿ. ಉಫ್, ಹೇಗಿದೆ ಶ್ರೇಯಾಂಶ್? ಓ, ಅದನ್ನ ರಸ ಇಳ್ದೋಗ್ತುಂಟು ಮಾವಿನ ಹಣ್ಣಿನ ಬಾಯಲ್ಲಿ. ಇಲ್ಲಿ ನೋಡಿ ಇಲ್ಲಿ, ಹೇ ನೀಟಾಗಿ ತಿನ್ನೆ ನೋಡಿ ಎಷ್ಟು ಕಲರಾಗಿದೆ ಮಾವಿನ ಹಣ್ಣು.
ಇವಾಗಷ್ಟೇ ತಲೆಗೆಲ್ಲ ನೀಟಾಗಿ ಎಣ್ಣೆ ಹಾಕ್ಕೊಂಡು ಶ್ರೇಯಾಂಶಿಗೂ ಆಯಿಲ್ ಹಾಕಿದೆ. ಆಯಿಲ್ ಹಾಕಿದ ತಕ್ಷಣ ಅವ್ನು ಹೇಳ್ದೆ, ದಿವ್ಯಾ ಹೊಟ್ಟೆ ಹಸಿತಿದೆ, ಎಗ್ ರೈಸ್ ಮಾಡಿಕೊಡ್ತೀಯ ಅಂತ. ಸರಿ ಎಗ್ ರೈಸ್ ಮಾಡೋಣ ಅಂತೇಳಿ ಎಗ್ ರೈಸ್ ಮಾಡೋ ಅಷ್ಟರಲ್ಲಿ ಇವನಿಗೆ ತಲೆಗೆ ಎಣ್ಣೆ ಹಾಕಿದ್ದಾನಲ್ಲ, ನಿದ್ದೆ ಬಂದುಬಿಟ್ಟಿದ್ದೆ, ಹಾಗೆ ಮಲ್ಕೊಂಡ್ಬಿಟ್ಟ. ಇಲ್ಲಿ ಆಲ್ರೆಡಿ ಎಗ್ ರೈಸ್ ಪ್ರಿಪೇರ್ ಆಯಿತು. ಹಾಗೆ ಬಿಸಿನೀರಿಗೆ ಇಟ್ಟಿದೆ, ಬಿಸಿನೀರು ಕೂಡ ಕುದೀತು. ಇದು ಸ್ವಲ್ಪ ಸ್ಟಾಪ್ ಆಗಲಿ ಮೆಷಿನ್ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇನ್ನು ಪಾಪ ಇನ್ನು ಎದ್ಮೇಲೆ ಅವ್ನಿಗೆ ಊಟ ಮಾಡಿಸ್ಬೇಕು. ಹೊಟ್ಟೆ ಹಸಿತಿದೆ ಹೊಟ್ಟೆ ಹಸಿತಿದೆ ಅಂತ ಹಾಗೆ ಮಲಗಿಬಿಟ್ಟಿದ್ದಾನೆ. ಇನ್ನು ನಾನು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಇನ್ನೇನು ಸ್ವಲ್ಪ ಹೊತ್ತಿಗೆ ಎದ್ದೊಳ್ತಾನೆ ಅನಿಸುತ್ತೆ, ಅವ್ನಿಗೆ ಊಟ ಮಾಡಿಸ್ಬಿಡ್ತೀನಿ.
ಓಕೆ, ಅಮ್ಮ ಇವಾಗಷ್ಟೇ ಕೆಲಸ ಮುಗಿಸ್ಕೊಂಡು ಬಂದರು. ಕೆಲಸದಿಂದ ಬರ್ತಾ ಈ ಥರ ಹಲಸಿನಕಾಯಿ ತಂದಿದ್ದಾರೆ. ಇದು ಸ್ವಲ್ಪ ಹಣ್ಣು ಸ್ವಲ್ಪ ಕಾಯಿ, ಆ ಥರ ಹಲಸಿನ ಹಣ್ಣು. ಈ ಥರ ನನಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ವ್ಲಾಗ್ ನೋಡೋ ನನ್ನ ವ್ಯೂವರ್ಸಿಗೆ ಯಾರಿಗೆ ಈ ಥರ ಅರ್ಧ ಹಣ್ಣು ಅರ್ಧ ಕಾಯಿ ಆಗಿರೋ ಹಲಸಿನಕಾಯಿ ಅಂದರೆ ತುಂಬ ಇಷ್ಟ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಗೈಸ್, ಇವಾಗ ಟೈಮ್ ಬಂದು 6:15. ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಇದೆ. ಇವತ್ತು ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅವರು ಹೊಸ ಮನೆಗೆ ಇವಾಗ ಗೃಹ ಪ್ರವೇಶ ಆಗಿದ್ದಾರೆ. ಹಾಗಾಗಿ ಮನೆಗೆ ಇನ್ವೈಟ್ ಮಾಡ್ತಾನೆ ಇದ್ರು. ಪಾಪ ತುಂಬಾ ನನ್ನ ಮದುವೆ ಆದಾಗಿಂದ ಮಾಡ್ತಾನೆ ಇದ್ರು, ಹೋಗೋಕ್ಕೇ ಆಗಿಲ್ಲ. ಇವತ್ತು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಆಲ್ರೆಡಿ ನಾನು ರೆಡಿಯಾಗಿದ್ದೀನಿ, ಶ್ರೇಯಾಂಶು ರೆಡಿಯಾಗಿದ್ದಾನೆ, ಅಮ್ಮ ರೆಡಿಯಾಗಿ ಇವಾಗ ಮೀಟಿಂಗ್ ಹೋಗಿ ಬರ್ತಾರೆ. ಬಂದ ತಕ್ಷಣ ಆಟೋಗೆ ಹೇಳಿದ್ದೀವಿ, ಆಟೋ ಬಂದ ತಕ್ಷಣ ಹೊರಡ್ತೀವಿ. ಹಾಗೆ ಪ್ರಮೋದ್ ಅವ್ರು ಅಲ್ಲಿ ಸಿಗ್ಬೋದು, ಇಲ್ಲ ಇಲ್ಲಿ ಮನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ, ನೋಡೋಣ. ಬಂದರೆ ನಾವು ಇಷ್ಟು ಜನ ಒಟ್ಟಿಗೆ ಹೋಗ್ತೀವಿ. ಹೋಗಲ್ಲ ಏನೇನೆಲ್ಲ ಮಾಡ್ತೀವಿ ಅಂತ ನಾನು ಬ್ಲಾಗಲ್ಲಿ ಹಾಕ್ತೀನಿ, ನೀವು ನೋಡ್ತಾ ಹೋಗಿ. ಈಗ ಸದ್ಯಕ್ಕೆ ಹೊರಡೋಣ ಬನ್ನಿ. ಓಕೆ, ಆಟೋ ಬಂತು, ಇವಾಗ ಹೊರಟ್ವಿ. ಓಕೆ, ಫೈನಲಿ ಅಮ್ಮಾಯಿ ಮನೆ ರೀಚ್ ಆದ್ವಿ.
ಅಮ್ಮಾಯಿ ಮನೆಗೆ ಬಂದ ತಕ್ಷಣ ಪಾಪ ಅಮ್ಮಾಯಿ ನಮ್ಮೆಲ್ಲರಿಗೂ ಕಾಫಿ ಎಲ್ಲ ಮಾಡಿ ಸ್ನ್ಯಾಕ್ಸ್ ಎಲ್ಲ ತಂದು ಕೊಡ್ತಾಯಿದ್ರು. ನಾನು ಅವ್ರಿಗೆ ಇನ್ನೊಂದು ಸತಿ ಬನ್ನಿ ವೀಡಿಯೋ ಮಾಡ್ತೀನಿ ಅಂತ ರೇಗಿಸ್ತಾ ಇದ್ದೆ. ನಾನು ವೀಡಿಯೋ ಮಾಡೋಕ್ಕೆ ಹೋದ ತಕ್ಷಣ ನಮ್ಮ ಅಮ್ಮಾಯಿ ಕದ್ ಕದ್ನಿ ನಿಲ್ತಾಯಿದ್ರು. ಆದರೂ ಅವ್ರು ಕಾಣಿಸ್ಲೇಬೇಕು ಅಂತ ಅವ್ರನ್ನ ಝೂಮ್ ಮಾಡಿ ತೆಗಿತಾ ಇದ್ದೆ.
ನಾನು ಈ ಕಾಲ್ ಚೋಟಿಪು ಪಾಪ
ಅದು ಮಳೆ ಬರೋದೇ ಪಕ್ಕಲ್ಲ.
ಕಂಡಿಟ್ಲಾ ಎತ್ತಿಮ ಬಲ್ಪಿ ಕೊಡ್ಕಿರ್ತಿಮ ಇಟ್ಟು ಸನ್ನಿ ಎಲ್ಲ
ಪೀಸ್.
ಅದು
ಇರ್ಕಿ ಬೇಕು ನಾನೆಲ್ಲ ಕೊರ್ರಾಕ ಕೊಡ್ತೀನಿ.
ಕರಿ വേണ്ട, കറി ഇട്ടോളൂ അവനിക്ക്.
ಹೋಗಲಿ ಕೂರು ಅಂತ ಹಾಕಿ ಕೊಡ್ತೇನೆ ಹೋಗು.
ആ അപ്പൊ അത്ര ഇട്ട് കൊടുക്കട്ടമ്മ. ചൂടാവോ കൈ?
വിളിക്ക് വിളിക്ക്.
ನಾನು ನಾಳೆ ಕಾಲಕ್ಕೆ വീഡിയോ ಮಾಡ್ತೆ ಅಕ್ಕ.
ನಮ್ಮ ಶ್ರೇಯಾಂಶ್ ಅಂತೂ ನಾನೇ ಎಲ್ಲರಿಗೂ ಊಟ ಬಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಊಟ ಅವನೇ ಬಡಿಸ್ತಿದ್ದ. ಹಾಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಅಮ್ಮಾಯಿ ಪಾಪ ನಮಗೋಸ್ಕರ ಪರೋಟ, ಚಿಕನ್ ಕರಿ ಹಾಗೆ ರೈಸ್, ಗೀ ರೈಸ್ ಎಲ್ಲ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವು ಅದೇನು ಬೇಡ ಅಂತ ಹೇಳಿ ಬರೀ ರೈಸು, ಚಿಕನ್ ಕರಿ, ಪರೋಟ ತಿಂದ್ವಿ. ಅದು ಊಟ ಆದ ತಕ್ಷಣ ಧನ್ಯ ಪೈನಾಪಲ್ ಕಟ್ ಮಾಡಿ ತಿನ್ನೋಣ, ನನ್ನ ಫೇವ್ರೇಟ್ ಅಂತ ಹೇಳಿದ್ಲು. ನನಗೂ ಫೇವ್ರೇಟ್ ಅಂತ ಹೇಳಿದೆ. ಹಾಗಾಗಿ ಪಾಪ ಕಟ್ ಮಾಡಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ತುಂಬ ಎಂಜಾಯ್ ಮಾಡ್ಕೊಂಡು ಅವತ್ತಿನ ಡೇ ಸ್ಪೆಂಡ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು ನಮ್ಮ ಅತ್ತೆ ಮನೆಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿದ್ದು. ನಮ್ಮ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.